ಒಂದು ಟೈಮಲ್ಲಿ ಕರ್ನಾಟಕದ ಟಾಪ್ ಯೂಟ್ಯೂಬರ್ಗಳಲ್ಲಿ ಒಂದಾಗಿದ್ದ ಈ ಹುಡುಗ ಇವತ್ತು ಅದೇ ಹುಡುಗನ ಅಕೌಂಟ್ ಸಸ್ಪೆಂಡ್ ಮಾಡೋಕೆ ಮುಂದಾಗಿದ್ದಾರೆ. ಅದೇ ಜನ ಅದೇ ಜನ ಬೆಳೆಸಿದ್ರು, ಇವಾಗ ಅದೇ ಜನ ಅವನ ಅಕೌಂಟ್ ಸಸ್ಪೆಂಡ್ ಮಾಡೋಕ್ಕೂ ಕೂಡ ಮುಂದಾಗಿದ್ದಾರೆ. ಯಾಕೆಂದ್ರೆ ಇದರಲ್ಲಿ ಒಂದು ಅರ್ಥ ಆಗುತ್ತೆ, ಮುಂದೆ ಒಳ್ಳೆ ಕಹಾನಿ ಇದೆ. ಬಟ್ ಇವಾಗ ಮುಂದೆ ಇವಾಗ ಕೇಳಿ ಏನಂದ್ರೆ, ನೀವು ನೋಡಿರ್ಬೇಕು ನೇಪಾಳದಲ್ಲಿ ಯಾವ ರೀತಿ ಅಂದ್ರೆ ಒಬ್ಬ ರಾಷ್ಟ್ರಪತಿನ ಓಡಿಸಿದ್ರು ಅದೇ ಜನ, ಆ ರಾಷ್ಟ್ರಪತಿ ಮಾಡಿದ್ದು ಅದೇ ಜನ, ಓಡಿಸಿದ್ರು ಅದೇ ಜನ ಬ್ರೋ. ನೋಡ್ರಿ, ಹಾಗೂ ಅಲ್ಲಿನ ಹಣಕಾಸು ಸಚಿವರಿಗೂ ಕೂಡ ನಡು ರಸ್ತೆಯಲ್ಲಿ ಓಡಿಸಿ ಹೊಡೆದಿದ್ರು ನೇಪಾಳದಲ್ಲಿ. ನೀವು ನೋಡ್ರಿ, ಇದು ಏನದಂದ್ರೆ ಹೇಳಕ್ ಏನದಂದ್ರೆ ಜನ ಮನ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು ಅಂತ. ಇವಾಗ ಏನಂದ್ರೆ ಯಾರ್ದು ಕಹಾನಿ ಹೇಳಕ್ ನಾ ಬಂದಿದಂದ್ರೆ ಅದೇ ನಮ್ದು ಪ್ರೀತಿಯಿಂದ ಎಲ್ಲರೂ ಕರೀತಾರ Mukaleppa ಅಂತ. ಹೆಸರು ಏನದಂದ್ರೆ ಕಾಜ. ಅವನು ಇವಾಗ ಒಂದು ಆರೋಪದಲ್ಲಿ ಸಿಕ್ಕಿಕೊಂಡಿದ್ದಾನೆ, ಯಾವ್ದಂದ್ರೆ ಲವ್ ಜಿಹಾದ್ ಅಂತ. ಅವ ಅಲ್ಲಿ ಅವರು ಇಬ್ಬರು ಪೈಲರ್ದು ರೀಲ್ಸ್ ಮಾಡ್ತಾರಂತ. ಸೊ ರೀಲ್ಸ್ ಮಾಡ್ತಾ ಮಾಡ್ತಾ ಏನಾಗ್ಯಾರ, ಮ್ಯಾರೇಜ್ ಆಗ್ಬಿಟ್ರು. ಯಾರಿಗೂ ಗೊತ್ತಿಲ್ದಿರಿಲ್ಲ, ಫೇಕ್ ಡಾಕ್ಯುಮೆಂಟ್ ಕೊಟ್ಟನಂತ, ಕೊಟ್ಟು ಕೋರ್ಟ್ನ ಮ್ಯಾರೇಜ್ ಆಗ್ಯದಂತ. ಈಗ ಸಿಗಿಬಿದ್ದಾನ, ಎಲ್ಲರೂ ಆರೋಪ ಆಗ್ಯದ ಅವ್ನ ಮೇಲೆ. ಯಾವ ರೀತಿ ಅಂದ್ರೆ ಇವಾಗ ಏನಿತ್ತು ಅಂದ್ರೆ ಒಂದು ಟೈಮಿಗೆ ಅವ ಸ್ಟಾರ್ ಇದ್ದೀನಿ ಯೂಟ್ಯೂಬ್ದಾಗ. Mukaleppa ಅಂದ್ರೆ ಉತ್ತರ ಕರ್ನಾಟಕದಾಗ ಎಲ್ಲರಿಗೂ ಗೊತ್ತಿದ್ದನು. ಇವಾಗ ಅದೇ ಜನ ಅದೇ ಜನ ಬೆಳೆಸಿರು. ಇವಾಗ ಅದೇ ಜನ ಏನಲ್ಲತ್ತಾರ ಅಂದ್ರೆ ಅವ್ನ ಯೂಟ್ಯೂಬ್ ಅಕೌಂಟ್ ಸಸ್ಪೆಂಡ್ ಮಾಡಮಿ, ರಿಪೋರ್ಟ್ ಮಾಡಮಿ ಅಲ್ಲತ್ತಾರ. ಇಷ್ಟೇ ಹೇಳಂದ ಸ್ಟಾರ್ಟಿಂಗ್ ಹೇಳಿದ, ಜನ ಮನ್ಸು ಮಾಡಿದ್ರೆ ಏನ್ ಭೀ ಮಾಡ್ತಾರೆ. ಇದು ಮಾತು ಖಾಲಿ ಮುಕಳೆಪ್ಪಗೆ ಭೀ ಅನ್ವಯ ಆಗಲ್ಲ, ಒಬ್ಬ ರಾಜಕೀಯ ಪರ್ಸನ್ಗೂ ಭೀ ಅರ್ಧ ಅನ್ವಯ ಆಯ್ತದ. ಒಂದು M L A, M P and ಒಬ್ಬ ರಾಷ್ಟ್ರಪತಿ ಸಿ ಎಂ ಅವ್ರಿಗೆ ಭೀ ಅನ್ವಯ ಆಯ್ತದ ಈ ಮಾತು. ಯಾಕಂದ್ರೆ ಜನರು ಮನ್ಸು ಮಾಡಿದ್ರೆ ಎಲ್ಲಿ ಮಾಡ್ಬೋದಂತ. ಫಸ್ಟ್ ನಾವು ಆ Mukaleppa ಅಂತ ಒಂದು ಯೂಟ್ಯೂಬ್ದಾಗ ಏನದಂದ್ರೆ ಟೂ ಮಿಲಿಯನ್ ಸಬ್ಸ್ಕ್ರೈಬರ್ ಅವ. ಅವ್ನ್ದು ಅರ್ನಿಂಗ್ ನೋಡ್ರಿ, ಒಂದು ವಿಡಿಯೋಲಿಂದ ಎಷ್ಟು ಅವ ಕಮಸ್ಕೊಲತ್ತಾನ, ಅವ್ನ ಟೋಟಲ್ ಅರ್ನಿಂಗ್ ಎಷ್ಟು ಆಗ್ಲತ್ತದ ಅಂತ ಈ ವಿಡಿಯೋದಾಗ ನಾನು ನಿಮ್ಗೆ ತೋರಿಸ್ತಾ, ಲೈವ್ ತೋರಿಸ್ತಾ ನೋಡ್ರಿ. ಅವ ಏನಿಲ್ಲ, ಒಂದು ವಿಡಿಯೋಲಿಂದ ಕಮ್ಸೆ ಕಮ್ ಅಂದ್ರೆ ಎರಡು ಲಕ್ಷದಿಂದ ಮೂರು ಲಕ್ಷ ರೂಪಾಯಿ ಒಂದು ವಿಡಿಯೋಲಿಂದ ಇವತ್ತು ಅರ್ನಿಂಗ್ ಮಾಡ್ಲತ್ತನ ನೋಡ್ರಿ. ನಾ ಯೂಟ್ಯೂಬ್ದಾಗ ಹೋಯ್ತಾ, ಯೂಟ್ಯೂಬ್ದಾಗ ಹೋಗಿ ಅವ್ನಿಗೆ ತೋರಿಸ್ತಾ ಪೂರಾ ಅವ ಹ್ಯಾಂಗ ಅರ್ನಿಂಗ್ ಮಾಡ್ತಾನ ಅಂತ. ಎಲ್ಲರಿಗೂ ಗೊತ್ತಾಗಲ್ಲ ಇದು ಅರ್ನಿಂಗ್ ಏಟದಂತ. ಬಟ್ ನಾನು ನಿಮ್ಗೆ ತೋರಿಸ್ತಾ, ಇದು ಒಂದು ಇದು ಅದ, ಇದ್ರ ಪರ್ಫೆಕ್ಟ್ ನೋಡ್ರಿ. ಇದೇ ಚಾನಲ್ ಅದ ನೋಡ್ರಿ, ಅವ್ನು Mukalepaa real team ಅಂತ ನೋಡ್ರಿ. ಇದೇ ಚಾನಲ್. ಈ channel two point thirty nine million subscriber, ಅಂದ್ರೆ ಇಪ್ಪತ್ತು ಲಕ್ಷಕ್ಕಿಂತ ಹೆಚ್ಚಿಗೆ ಜನ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರ ತಿಳಿತದ. ಇದ್ರೊಳಗೆ ವಿಡಿಯೋಸ್ ಎಷ್ಟು ಅಂದ್ರೆ ಐದುನೂರ ಐವತ್ತಾರು ವಿಡಿಯೋಸ್ ಅಪ್ಲೋಡೆಡ್ ಅವ ಆಲ್ರೆಡಿ ನೋಡ್ರಿ. ಯಾವಾಗ ಯಾವಾಗ ಅಪ್ಲೋಡ್ ಆಯ್ತಾವ ಅಂದ್ರೆ ಎಷ್ಟು ದಿನಕ್ಕೊಮ್ಮೆ. ಇದು ನೈನ್ ಡೇಸ್ ಪೈಲ ಒಂದು ಅಪ್ಲೋಡ್ ಆಗಿಂದ, ಅದು ಆಯ್ತು ಅಥವಾ ಹದಿಮೂರು ದಿನ ಆಯಿತು, ಹದಿಮೂರು ದಿನ ಆಯ್ತು ಎರಡು ವೀಕ್ ಪೈಲ, ಎರಡು ವೀಕ್ ಪೈಲ, ಮೂರು ದಿನ, ಮೂರು ವೀಕ್ ಪೈಲ, ಮೂರು ವೀಕ್ ಪೈಲ. ಅಂದ್ರೆ ಇಲ್ಲಿ ತಿಂಗಳದಾಗ ಎಷ್ಟು ವಿಡಿಯೋ ಬರ್ತಾವ ಅಂದ್ರೆ ಒಂದು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಏಳು ಎಂಟು ವಿಡಿಯೋ ಹಾಕ್ತಾರೆ ರೀ. ಏಳು ಎಂಟು ವಿಡಿಯೋ ಒಂದು ತಿಂಗಳದಾಗ ಹಾಕ್ತಾರೆ. ಬಟ್ ಒಂದು ವಿಡಿಯೋಲಿಂದ ಇವ್ರು ಎಷ್ಟು ಅರ್ನಿಂಗ್ ಆಗ್ಬೋದು ಅಂತ ಈ ವಿಡಿಯೋದಾಗ ನೋಡಿ. ಟೋಟಲ್ ಅರ್ನಿಂಗ್ ನೋಡ್ರಿ ಆ್ಯಂಡ್ ಒಂದು ವಿಡಿಯೋಲಿಂದ ಏಟ್ ಅರ್ನಿಂಗ್ ಆಗ್ಲತ್ತದ ಅದು ನೋಡ್ರಿ. ಮತ್ತು ಇವರು ಲಾಸ್ಟಿಗೆ ಮಾತಾಡ್ರಿ, ಸ್ವಲ್ಪ ಇವ್ರ ಬಗ್ಗೆ ಡಿಸ್ಕಷನ್ ಮಾಡ್ರಿ, ಇವ್ರು ಒಳ್ಳೇದು ಮಾಡಿದ್ದಾರೆ ಕೆಟ್ಟದ್ದು ಮಾಡಿದ್ದಾರೆ ಅಂತ ನೋಡ್ರಿ.
ಇದಕ್ಕೆ ಏನದ ಅಂದ್ರೆ ನಾವು ಒಂದು ಇದು ಅಪ್ಲಿಕೇಶನ್ ಅದಾವ, ಆ ಅಪ್ಲಿಕೇಶನ್ದಾಗ ಹೋಯ್ತಾ ನೋಡ್ರಿ. ಇಲ್ಲಿ ಬಂದು ನಾ ಚಾನಲ್ ಲಿಂಕ್ ಪೇಸ್ಟ್ ಮಾಡ್ತಾರೆ ನೋಡ್ರಿ. ಪೇಸ್ಟ್ ಮಾಡ್ತಾ ಪೇಸ್ಟ್ ಮಾಡ್ತಿಲ್ಕೆ ಆ ಚಾನಲ್ ಡೀಟೇಲ್ ಅಂತ ನಿಮಗೆ ಶೋ ಆಲತ್ತದ. ಚಾನಲ್ ಡೀಟೇಲ್ ಇಲ್ಲದ. ಆ ಚಾನಲ್ದ ಸಬ್ಸ್ಕ್ರೈಬರ್ ಇಟ್ಟಿದ್ರು two point thirty nine million subscriber and views ದೇಕೋರ್ ನೋಡ್ರಿ ಏಟದಂತ. ವೀಡಿಯೋಸ್ ಎಸವ ಐದುನೂರ ಐವತ್ತಾರು ವೀಡಿಯೋಸ್ ಇವ್ರು ಅಪ್ಲೋಡ್ ಮಾಡ್ರ. ಎಲ್ಲ ಇಲ್ಲಿ ಅದ ನೋಡ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಒಂದು estimated total earnings by channel ಅಂತ ಅದ ನೋಡ್ರಿ. ನೀವು ಏನು ಮಾಡ್ಬೇಕು, ಇಲ್ಲಿ ನೋಡ್ಬೇಕು. ಎವರೇಜ್ ಅರ್ನಿಂಗ್ ಪರ್ ವಿಡಿಯೋ ಅಂತ ಒಂದದ ಆ್ಯಂಡ್ ಟೋಟಲ್ ಎಸ್ಟಿಮೇಟೆಡ್ ಅರ್ನಿಂಗ್ ಅಂತ ಒಂದದ. ಎರಡು ಬಾಕ್ಸ್ ನಿಮಗೆ ಶೋ ಆಗ್ಲತ್ತವ ಇಲ್ಲಿ. ನೀವು ಫಸ್ಟ್ ವಿಡಿಯೋದಾಗ ಎವರೇಜ್ ಅರ್ನಿಂಗ್ ಪರ್ ವಿಡಿಯೋ ಅಂದ್ರೆ ಒಂದು ವಿಡಿಯೋಲಿಂದ ಎಷ್ಟು ಅರ್ನಿಂಗ್ ಆಗ್ಲತ್ತದ. ಇಲ್ಲಿ ಎಷ್ಟು ಆಗ್ಲತ್ತದ, ಮೂರು ಸಾವಿರದ ಒಂಬೈನೂರ ಹದಿನಾಲ್ಕು ರೂಪಾಯಿ ಒಂದು ವಿಡಿಯೋಲಿಂದ. ರೂಪಾಯಿ ಇಲ್ಲಿ ಇದು ಡಾಲರ್ ಅದ. ಇದು ಡಾಲರು ಇಂಡಿಯನ್ ಕರೆನ್ಸಿಂದ ಎಷ್ಟು ಆಯ್ತದ ಅಂದ್ರೆ ಎಂಬತ್ತು ಎಂಬತ್ತೈದು ರೂಪಾಯಿ ಆಯ್ತಾವ ಒಂದು ಡಾಲರ್. ಮಗರ್ ಇವ್ರು ಎಷ್ಟು ಕಮಸ್ಕೊಲತ್ತಾರ ಅಂದ್ರೆ ಒಂದು ವಿಡಿಯೋಲಿಂದ ಮೂರು ಸಾವಿರದ ಒಂಬೈನೂರ ಹದಿನಾಲ್ಕು ಡಾಲರ್. ಇಂಡಿಯಾ ರುಪೀಸ್ದಾಗ ಎಷ್ಟು ಆಗ್ತಾವ ಅಂತ ನಾನು ನಿಮಗೆ ತೋರಿಸ್ತೇನೆ ನೋಡ್ರಿ. Estimated average earnings per video ಮೂರು ಸಾವಿರದ ಒಂಬೈನೂರ ಹದಿನಾಲ್ಕು ಆಗ್ಯಾವ. ಎಷ್ಟು ಐತದ ಇಂಡಿಯಾ ಡಾಲರ್ದಾಗ ನಾನು ನಿಮಗೆ ತೋರಿಸ್ತೇನೆ ನೋಡ್ರಿ. ಕ್ರೋಮ್ ಬ್ರೌಸರ್ದಾಗ ಬರ್ತಾ, ಗೂಗಲ್ದಾಗ ಬಂದು ನಾ ಸರ್ಚ್ ಮಾಡ್ತಾ ಮೂರು ಸಾವಿರದ ಒಂಬೈನೂರ ಹದಿನಾಲ್ಕು ಇದ್ದು ಮೂರು ಸಾವಿರದ ಒಂಬೈನೂರ ಹದಿನಾಲ್ಕು ಡಾಲರ್ ಇನ್ ರುಪೀಸ್ ನೋಡ್ರಿ. ಇಲ್ಲಿ ಹಾಕಿದೆ. ಇಲ್ಲಿ ಹಾಕ್ತಿಲ್ಕೆ ಇಲ್ಲಿ ಒಂದು ಡಾಟಾ ಬಂದದ ನೋಡ್ರಿ. ಎಷ್ಟು ಬಂದದ ನೋಡ್ರಿ. ಈಗ ಡಾಲರ್ಸ್ ಬಂದದ. United State dollar, U S dollar ಅದ. ಮೂರು ಸಾವಿರದ ಒಂಬೈನೂರ ಹದಿನಾಲ್ಕು ಡಾಲರ್ ಆಗ್ಯವು ಒಂದು ವಿಡಿಯೋಲಿಂದ. ಒಂದು ವಿಡಿಯೋಕ್ಕೆ ಎಷ್ಟು ಅರ್ನಿಂಗ್ ಆಗ್ಲತ್ತ ನೋಡ್ರಿ. ಬಿಡಿ ಹತ್ತು, ನೂರು, ಸಾವಿರ, ಹತ್ತು ಸಾವಿರ, ಲಕ್ಷ, ಮೂರು ಲಕ್ಷ ನಲ್ವತ್ತೇಳು ಸಾವಿರದ ಒಂದೂರ ಎಂಬತ್ತೆರಡು ರೂಪಾಯಿ ಒಂದು ವಿಡಿಯೋಲಿ Mukalepaa ಅವ್ರು ಅರ್ನಿಂಗ್ ಮಾಡ್ತಾರೆ ರೀ. ಅಷ್ಟು ಅರ್ನಿಂಗ್ ಮಾಡಿ ಏನು ಬಂತು ಬೈ? ಅವಾಗ ಒಂದು ಟೈಮಿಗೆ ಸ್ಟಾರ್ ಇದ್ದರು ಇವ್ರು, ಸ್ಟಾರ್ ಇರ್ತಿದ್ರು. ಬಟ್ ಇವ್ರು ಯಾವ ಮಾಡ್ಯಾರ ಅಂದ್ರೆ ಕುಂತ ಜಾಗದಾಗೆ ಹೇತು ಟಪ್ಲೆ ಮಾಡ್ಯಾರ. ಇಷ್ಟು ಅರ್ನಿಂಗ್ ಆಗ್ತದ, ನೀವು ನೋಡ್ಬೇಕು ಇವ್ರದ್ದು ಚಾನಲ್ದಾಗ. ಮತ್ತು ಹೇಳಕ್ಕೆ ಏನದ ಅಂದ್ರೆ ಇದೆಲ್ಲ ಈಗ ಲೆಕ್ಕಕ್ಕೆ ಬರಲ್ರಿ. ಮತ್ತು ಡೈಲಿ ಬೇಸಿಸ್ ಮೇಲೆ ಇವ್ರ ಸ್ಪಾನ್ಸರ್ಶಿಪ್ ಎಲ್ಲ ಅಂದ್ರೆ ಇವ್ರು ಒಂದು ವೀಡಿಯೋಲಿಂದೆ ಮೂರು ಲಕ್ಷ ಮಾಡ್ತಾರ ಅಂದ್ರೆ ಒಂದು ನಾಲ್ಕೈದು ವೀಡಿಯೋ ಆಯ್ತವ. ಎಷ್ಟು ವೀಡಿಯೋ ಎಷ್ಟು ಲಾಕ್ ಕಮಸ್ಬೋದು ಅಂದ್ರೆ ಇವ್ ವಾರದಾಗ ಒಂದು ತಿಂಗ್ಳದಾಗ ಐದು ವೀಡಿಯೋ ಮಾಡ್ತಾರಂದ್ರೆ ಎಷ್ಟು, ಒಂದು ಹದಿನೈದು ಲಕ್ಷ ತನಕ ಇವ್ರು ಕಮಸ್ಕೋತಾರೆ. ಒಂದು ತಿಂಗಳಿಗೆ ಹದಿನೈದು ಲಕ್ಷ ಸ್ಪಾನ್ಸರ್ಶಿಪ್ ಇರ್ತಾವೆ. ಇದು ಯೂಟ್ಯೂಬ್ ಬಿಟ್ಟು ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಎಲ್ಲವ ಎಲ್ಲದ ಅರ್ನಿಂಗ್ ಇಷ್ಟ ಆಗ್ತದ ಅಂತ ಹೇಳ್ತೀವಿ. ಇಷ್ಟೇ ನೋಡ್ರಿ ಇವ್ರ ಬಗ್ಗೆ ಹೇಳ್ಬೇಕಂತ. ಇವ್ರು ಏನು ತಪ್ಪು ಮಾಡ್ರ, ಇವ್ರೆಲ್ಲ ಇವ್ರಿಗೆಲ್ಲ ಕೋರ್ಟ್ ಅದ, ಕೋರ್ಟ್ ಶಿಕ್ಷೆ ಕೊಡ್ತದ. ನಾವೆಲ್ಲ ಮಾತಾಡ್ಬಾರ್ದಂಗೆ ಒಬ್ರ ಬಗ್ಗೆ. ಇದು ಏನದ ಕಾನೂನು ಅದ, ಕಾನೂನು ರೀತಿಲಿಂದ ಎಲ್ಲ ತನಿಖೆ ಆಗ್ಲತ್ತವ, ಎಲ್ಲ ನೋಡಬೇಕು. ಬಟ್ ಇವ್ರು ಮಾಡಿಂದ ಒಳ್ಳೇದು ಮಾಡ್ರೆ ಕೆಟ್ಟದ್ದು ಮಾಡ್ರ ಅಂತ ನಿಮ್ಮ ಅನಿಸಿಕೆ ಇರ್ತದಿಲ್ಲ. ಯಾಕಂದ್ರೆ ನೀವು ಇಷ್ಟು ದಿನ ಇವ್ರದ್ದೆಲ್ಲ ವಿಡಿಯೋ ಅದ ನೋಡ್ರಿ. ಇವ್ರದ್ದು ಅನಿಸಿಕೆ ಬಗ್ಗೆ ನೀವು ಒಂದು ಕಮೆಂಟ್ ಬಾಕ್ಸ್ ಅದ, ಫ್ರೀ ಅದ, ಕಮೆಂಟ್ ಬಾಕ್ಸ್ದಾಗ ಕಮೆಂಟ್ ಮಾಡ್ರಿ. ಮತ್ತು ಇಂಥವೇ ವಿಡಿಯೋ ಬರ್ತಾವೆ. Roar Kannadiga ಚಾನಲ್ ಅದ, ಡೈಲಿ ವಿಡಿಯೋ ಬರ್ತಾವೆ. ಬಟ್ ನಿಮಗೆ ಎಲ್ಲ ವ್ಯಾಲ್ಯೂಬಲ್ ಸಿಗ್ತಾವೆ, ಕಾಮಿಡಿ ಸಿಗ್ತಾವೆ, ವ್ಲಾಗ್ ಸಿಗ್ತಾವೆ, ಸ್ವಲ್ಪ ಯೂನಿಕ್ ಕಂಟೆಂಟ್ ಸಿಗ್ತಾವೆ ನಮ್ಮ ಚಾನಲ್ದಾಗ ಅಷ್ಟೇ. ಈ ವಿಡಿಯೋ ಹ್ಯಾಂಗ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. Mukalepaa ಅವ್ರಿಗೆ ಏಸ್ ಮಂದಿ ಸಪೋರ್ಟ್ ಮಾಡ್ತೀರಿ, ಏಸ್ ಮಂದಿ ಅವ್ರಿಗೆ ಎಲ್ಲ ಇರ್ತದಿಲ್ಲ, ಕಮೆಂಟ್ ಮಾಡ್ರಿ. ಸಿಗ್ತಾ ಮತ್ತೊಂದು ವಿಡಿಯೋದಾಗ. ಅಲ್ಲಿ ತನಕ ಎಲ್ಲರೂ ಚಂದಿರಿ.